ನಮಸ್ಕಾರ ವೀಕ್ಷಕರೇ, ಕದಂಬ ಸುದ್ದಿವಾಹಿನಿಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಡಾಕ್ಟರ್ ದಿನಕರ್ ಮೋರೆ ಮತ್ತು ಪದ್ಮಾಕರ್ ಪಾಟೀಲ್ರ ದುಕಾನ್ ಮೇ ಏಳರಂದು ಬಂದ್ ಆಗಲಿವೆ, ಕಿಶನ್ ರಾವ್ ಪಾಟೀಲ್ ಕಿಡಿ. ಖೂಬಾ ಖಂಡ್ರೆ ನಾಮಪತ್ರಗಳು ತಿರಸ್ಕೃತಗೊಳ್ಳುವುದು ಗ್ಯಾರಂಟಿ, ಜಯರಾಜ್ ಬುಕ್ಕಾ. ಪ್ರಾಮಾಣಿಕ ಕಾರ್ಯಕರ್ತರಿಗೆ ಬಿಜೆಪಿಯಲ್ಲಿ ಬೆಲೆ ಇಲ್ಲ, ಗುಂಡಾಗಿರಿ ಮಾಡುವವರಿಗೆ ಸ್ಥಾನಮಾನ, ಜನಾರ್ದನ್ ಬಿರಾದಾರ್ ಕಿಡಿ. ಸುಸೂತ್ರವಾಗಿ ನಡೆದ ಲೋಕಸಭಾ ಚುನಾವಣೆ ಎರಡನೇ ಮತ್ತು ರಾಜ್ಯದಲ್ಲಿ ಮೊದಲ ಹಂತದ ಮತದಾನ. ಸುದ್ದಿಗಳ ವಿವರ. ಒಂದು ಕಡೆ ಮೇ ಏಳನೇ ತಾರೀಕಿನಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಇಡೀ ಬೀದರ್ ಜಿಲ್ಲೆಯ ಬಿಜೆಪಿ ನಾಯಕರಿಗೆ ತಲೆಬಿಸಿಯಾಗಿ ಪರಿಣಮಿಸಿದೆ. ಒಂದು ಕಡೆ ಮರಾಠ ಸಮಾಜದ ಬೆಂಬಲವನ್ನು ಪಡೆದು ಎರಡು ಸಾರಿ ಗೆದ್ದು ಬಿಗಿದ ಭಗವಂತ್ ಖೂಬಾ ಈ ಸಾರಿ ತೀವ್ರ ವಿರೋಧ ಎದುರಿಸಬೇಕಾಗ್ತಾ ಇದೆ. ಈ ಒಂದು ಕಡೆ ಮರಾಠ ಸಮಾಜದ ತಲೆನೋವು ಎದುರಿಸಿದರೆ, ಇನ್ನೊಂದು ಕಡೆ ಔರಾದ್ನ ಪ್ರಭು ಚವ್ಹಾಣ್ ಚುನಾವಣೆಯಿಂದನೇ ಆರೋಗ್ಯದ ನೆಪವೊಡ್ಡಿ ದೂರ ಸರಿದಿದ್ದಾರೆ. ಈ ಎಲ್ಲದರ ಮಧ್ಯದಲ್ಲಿ ಕೆಲ ಮರಾಠ ಸಮಾಜದ ಮುಖಂಡರು ಕಿಶನ್ ರಾವ್ ಪಾಟೀಲ್ನಂಥವರು ಬಿಜೆಪಿಗೆ ಜೈ ಎನ್ನುತ್ತಿದ್ದಾರೆ. ಹಾಗಾದರೆ ನಿನ್ನೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡ್ತಾ ಕಿಶನ್ ರಾವ್ ಪಾಟೀಲ್ ಅವರು ಏನು ಹೇಳಿದರೆ ನೋಡೋಣ ಬನ್ನಿ. ಸುದ್ದಿಗಾರರ ಜೊತೆ ಮಾತನಾಡಿದ ಮರಾಠ ಸಮಾಜದ ಕಿಶನ್ ರಾವ್ ಪಾಟೀಲ್ ಮಾತನಾಡಿ, ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಅವರು, ಬರೀ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ಮಾಡಿ ಜಾತಿವಾದಿ ಮಾಡಿ ಜನರ ದಿಕ್ಕು ತಪ್ಪಿಸುವ ಕಾರ್ಯ ಬಿಟ್ಟರೆ ಬೇರೆ ಏನು ಕಾಂಗ್ರೆಸ್ನವರಿಗೆ ಗೊತ್ತಿಲ್ಲ ಎಂದು ಕಿಡಿಕಾರಿದರು. ನಮ್ಮ ದೇಶಕ್ಕೆ ನರೇಂದ್ರ ಮೋದಿ ಒಬ್ಬ ಸನ್ಯಾಸಿ, ಪ್ರಧಾನಿ ಸಿಕ್ಕಿದ್ದು ನಮ್ಮ ಸುದೈವ, ಅವರನ್ನು ನಮ್ಮ ಮರಾಠ ಸಮಾಜ ಬೆಂಬಲಿಸುತ್ತದೆ ಎಂದರು. ನಮ್ಮ ಸಮಾಜದಲ್ಲಿ ಲೋಕಸಭಾ ಅಭ್ಯರ್ಥಿ ದಿನಕರ್ ಮೋರೆ ಮಾಧ್ಯಮ ಸ್ನೇಹಿತರೊಬ್ಬರು ಕೇಳಿದ ಪ್ರಶ್ನೆಗೆ ದಿನಕರ್ ಮೋರೆ ಅವರು ಸ್ವತಂತ್ರ ಅಭ್ಯರ್ಥಿಗೆ ಸ್ಪರ್ಧಿಸಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಅವರು ಕೇವಲ ಮೇ ಏಳನೇ ತಾರೀಕಿನವರೆಗೆ ಮಾತ್ರ ಡಾಕ್ಟರ್ ದಿನಕರ್ ಮೋರೆ ಮತ್ತು ಪದ್ಮಾಕರ್ ಪಾಟೀಲ್ ಅವರ ದುಕಾನ್ ತೆರೆದಿಡುತ್ತದೆ, ಮೇ ಏಳರ ನಂತರ ಅವು ಬಂದಾಗಲಿವೆ ಎಂದರು. ನಂತರ ಮಾತನಾಡಿದ ದೀಪಕ್ ಪಾಟೀಲ್ ಚಾಂದೂರಿಯವರು, ನಾವು ನಮ್ಮ ಸಮಾಜದ ಮುಖಂಡರಿಗೆ ಮನವರಿಕೆ ಮಾಡಿ ಸಂಧಾನಕ್ಕೆ ಪ್ರಯತ್ನಿಸುತ್ತಿದ್ದೇವೆ. ಒಂದು ವೇಳೆ ಒಪ್ಪದಿದ್ದರೆ ನಾವು ನಮ್ಮ ಬೆಂಬಲ ಬಿಜೆಪಿ ಜೊತೆ, ನಾವು ಹುಟ್ಟುವುದಕ್ಕಿಂತ ಮೊದಲು ಬಿಜೆಪಿಯೇ ಗುರುತಿಸಿಕೊಂಡಿದ್ದೇವೆ, ಬಿಜೆಪಿಯಲ್ಲೇ ಇರುತ್ತೇವೆ, ಭಗವಂತ್ ಖೂಬಾ ಅವರ ಗೆಲುವು ಖಚಿತ ಎಂದರು.
वंदे वंदे और ये जरूर करेंगे और हमारा संपूर्ण पाठिंबा भारतीय जनता पार्टी को रहेगा।
सर अभी भारतीय जन सर अभी भारतीय जनता पार्टी दस साल से सरकार में है। इससे पहले तो इससे पहले तो जो कांग्रेस पार्टी में थी तो आपके लोगों को कुछ हेल्प नहीं करा सर। एक पैसे का हेल्प नहीं, एक पैसे का हेल्प नहीं।
बिल्कुल मेरे से ज़्यादा पत्रकार लोगों को रिकॉर्ड रहता है।
बोलिए। उन्होंने जो है समाज के लिए जो अल्पसंख्यक लोग जो जातिवादी जो है पना करते हैं, उन्हें जो है वैसे लोगों को जो है ज़्यादा मदद कर कर देश के अंदर ही और भ्रष्टाचार करके बहुत ताकतवर कांग्रेस के लोग बने हैं। और देश का हित मोदी जी एक सन्यासी आदमी इस देश को मिला है। सब मिलके देश मजबूत है तो हम तो मजबूत है, ये मेरा जो है बोलना है।
सर, आपका नाम?
किशन राव पाटिल इंचुरकर, माजी D C C bank ex vice president, Mahatma Gandhi sugar factory का पच्चीस ईयर वाइस प्रेसिडेंट, कृषि उत्पन्न बाजार समिति ए पी एम सी भालकी का छः साल चेयरमैन, इंजीनियर कॉलेज भालकी का चौदह संस्था है उसका मैं डायरेक्टर चालीस साल, और मैं जनसेवा के लिए समर्पित हूँ। और जो है देश हमारा बोलकर प्रथम मैं जीता हूँ और मुझे आनंद है, मेरे लाइफ में इतना सेवा का मुझे मौका मिला। आगे भी भारतीय जनता पार्टी के साथ रहकर हमारे समाज का और बीदर जिले का उन्नति के लिए हम ताकत के साथ पाठिंबा देकर हमारा काम कर लेंगे। धन्यवाद आपका।
ಇಂದು ಎಸ್ ಆರ್ ಎಸ್ ಫಂಕ್ಷನ್ ಹಾಲ್ನಲ್ಲಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪ ಸಾಹೇಬರಿಗೆ ಸನ್ಮಾನಿಸಲಾಯಿತು. ಹಾಗೂ ಇದಕ್ಕಿಂತ ಮುಂಚೆನೂ ನಮ್ಮ ಸಮಾಜದ ಎಲ್ಲ ಮುಖಂಡರು ಪ್ರತಿಯೊಂದು ಕ್ಷೇತ್ರದಿಂದ ಬಂದು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಬರುವ ಮರಾಠ ಎಲ್ಲೆಲ್ಲ ಪಾಪ್ಯುಲೇಷನ್ ಇದೆ ಎಲ್ಲ ತಾಲೂಕಿನಿಂದ ನಮ್ಮ ಎಲ್ಲ ಪ್ರಮುಖರು ಬಂದು ವಿಚಾರ ವಿನಿಮಯ ಮಾಡಿ ಲಾಸ್ಟ್ ಟೈಮೇ ನಾವು ಬಿ ಜೆ ಪಿ ಪಾರ್ಟಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ನಮ್ಮ ಸಮಾಜದಲ್ಲಿ ಯಾವುದೇ ಭೇದ ಭಾವ ಮತ್ತು ಆಂತರಿಕ ಸಮಸ್ಯೆಗಳು ಏನೂ ಇಲ್ಲ. ಅದಕ್ಕೆ ಸುಮ್ಮನೆ ಕೆಲವೊಬ್ಬರು ಯಾರಿಗೆ ಏನು ಸಿಕ್ಕಿಲ್ಲ ಅಂಥವರು ಸಮಾಜದ ಹೆಸರು ಬದನಾಮ್ ಮಾಡಿ ಅವ್ರವ್ರು ಓಡಾಡ್ತಾ ಇದ್ದಾರೆ. ನಾವು ಇವತ್ತು ಯಡಿಯೂರಪ್ಪ ಸಾಹೇಬ್ರಿಗೆ ಕರೆಸಿ ಇವತ್ತು ಕೇಳಿದ್ದೇವೆ. ನಾವು ಮರಾಠ ಸಮಾಜ ಇದಕ್ಕಿಂತ ಮುಂಚೆ ಹಿಡಿದು ಬಿ ಜೆ ಪಿ ಜೊತೆ ಇದೆ, ಮುಂದಿನ ಬಿ ಜೆ ಪಿ ಜೊತೆ ಇರ್ತೇವೆ. ನಮ್ದು ಏನು ಅನಿಸಿಕೆಗಳಿತ್ತು, ನಮ್ದು ಏನು ಡಿಮಾಂಡ್ಸ್, ಕೆಲವೊಂದು ಸ್ಮಾಲ್ ಪುಟ್ ಏನು ಡಿಮಾಂಡ್ಸ್ ಅವ, ಪೊಲಿಟಿಕಲಿ ನಮಗೆಲ್ಲ ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕು, ನಮಗೆಲ್ಲ ಯಾವುದೇ ಇದರಲ್ಲಿ ಸ್ಥಾನಮಾನ ಕೊಡಬೇಕು ಅಂತ ನಮ್ದು ಏನದ ಮನೆಗೆ ವಿಚಾರ ನಾವು ನಾವು ವಿಚಾರ ಮೇಲೆ ಮಾಡಿದ್ದೇವೆ. ನಮ್ದು ಯಾವುದೂ ಭೇದ ಭಾವ ಇಲ್ಲ, ಯಾರು ಯಾರ ಬಳಿ ಏನು ತಾರತಮ್ಯ ಮಾಡುವಂಥ ಪ್ರಶ್ನೆ ಇಲ್ಲ. ಅದರ ಸಲುವಾಗ ನಾವು ಎಲ್ಲರೂ ನಮ್ಮ ಎಲ್ಲ ಹಿರಿಯ ಮುಖಂಡರು ಕುಂತಿ ಭಗವತ್ ಖೂಬಾ ಅವರಿಗೆ ಎಲ್ಲ ಸಮಾಜ ಬಾಂಧವರು ಕುಂತಿ ಅವ್ರಿಗೆ ನಾವು ನಮ್ಮ ಸಮರ್ಥ.
सर, आपके समाज से एक जने नॉमिनेशन डाला ना सर?
ಸರ್, ಈಗ
आपके समाज से एक जने नॉमिनेशन डाला सर?
ನಿಮ್ಮ ಸಮಾಜ ಒಬ್ಬ ಅಭ್ಯರ್ಥಿ ಆಗಿದ್ದಾರೆ ಇಂಡಿಪೆಂಡೆಂಟ್ ಆಗಿ.
ये देखिए, टोटल कितने लोग नॉमिनेशन डाले?
सब लोग सब इसके डाले।
नहीं नहीं, आप मेरे को ये बोलिए, टोटल हमारा लोकसभा कॉन्स्टिट्यूंसी में कितना लोग नॉमिनेशन डाले?
नहीं, आपका समाज के कहीं नहीं है सर, जैनेन्द्र
ಸರ್, ಎಲ್ಲರೂ ನಾಮಿನೇಷನ್ ಹಾಕಿದಾರ, ಆದ್ರ ಯಾರು
ಸರ
एक
ಬಹಿರಂಗವಾಗಿ ಸಮಾವೇಶ ಮಾಡಿಲ್ಲ.
ಸರ್ ಹದಿನೆಂಟು ಜನ ಹಾಕಿದ್ದಾರೆ,
ನಿಮ್ಮ ಸ್ವತಂತ್ರ ಅಭ್ಯರ್ಥಿ ಆದಂತ ಡಾಕ್ಟರ್ ದಿನಕರ್ ಮೋರೆ ಅವರೇ
ಟೋಟಲ್ ಹದಿನೆಂಟು ಜನ
ಹದಿನೆಂಟು ಜನ ಹಾಕಿದ್ದಾರೆ.
ಮಾಡಿದಾರ.
ಹಾಕಿದ್ದಾರೆ.
ಹೌದು.
ಅದರಲ್ಲಿ ಲಿಂಗಾಯತರು ಎಷ್ಟು ಜನ ಇದ್ದಾರ, ಮರಾಠರು ಎಷ್ಟು ಜನ ಇದ್ದಾರ, ಅದರ್ ಕಾಸ್ಟ್ ಎಷ್ಟು ಜನ ಇದ್ದಾರ, ಅದು ಎಲ್ಲ ನೋಡ್ಬೇಕಿಲ್ಲ.
सर अभी कहना है कि मराठों को कोई टिकट नहीं मिला एमएलए का, एमएलए को टिकट नहीं दिया, कोई सरकार में कोई उनको भागे नहीं दिए, कोई पार्टी में बड़ा पोस्ट नहीं दिया, बल्कि तुम्हारे तुम्हारे जो समाज का बोल रहे सर।
कौन नहीं दिया, कौन बोल रहे, कौन बोले, जो आदमी बोल रहे, कौन बोले? पद्माकर पाटिल बोल रहे। पद्माकर पाटिल तो खुद टिकट लेके पांच हजार वोट लेके गिरे ना भाई तुम। फिर तुम आ, वो बात कर, कौन करना, जिसको नहीं मिला उन्होंने बोलने दो। अच्छा, आपका कब है इलेक्शन के बिफोर छह महीने आपका तैयारी रहना चाहिए।
ಸರ್, ಈಗ
दो टर्म में जो एमपी है यहाँ पर, जो केंद्र में मंत्री है, उनके सामने हमारे को टिकट कैसा मिलेगा?
नहीं, नॉमिनेशन के टाइम उनके साथ हज़ारों लोग थे,
दस लाख लोग आते लेकिन सीट एक भी नहीं आता।
लेकिन आपके समाज अब बीजेपी के साथ देंगे भगवंत बाबा।
हमारा समाज आज से नहीं, मैं पैदा होने से पहले से बीजेपी के साथ में है, आगे भी बीजेपी के साथ में रहता हूँ। मैं अकेले का नहीं बोल रहा हूँ, समाज का बोल रहा हूँ।
नहीं, समाज का ही बोल रहा हूँ मैं सर।
ಅವರು ನಿಮ್ಮ ಸಮಾಜದವ್ರು ಇದಾರಲ್ಲ ಸರ್, ಮರಾಠ ಸಮಾಜದವ್ರು ಇದಾರಲ್ಲ ಅವರು.
तो इसलिए ಅವ್ರು ನಮ್ಮ ಸಮಾಜದವ್ರು ಈ ಥರ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದೌದು.
ಅವ್ರಿಗೆ ಹಿನಾನು ನಾವು ಮನವರಿಕೆ ಮಾಡ್ಲತ್ತಿದ್ದೇವೆ.
ಅವ್ರ ಜೊತೆ ನೀವು ಏನು ಮಾತಾಡೋ ಆಡ್ತೀರಾ ಸರ್?
ಸಮಾಜದಾಗ ಸಮಾಜದಾಗ ಅವ್ರ ಜೊತೆ ಮಾತಾಡಿದೆವು, ಅವ್ರು ನಾವು ಫೋನ್ ತಗೋತಾ ಇಲ್ಲ.
ಸಂಧಾನ ಮಾಡ್ತೀರಾ? ಹಾಂ.
ಮತ್ ಅವ್ರ ಹಿಂದ್ಗಡೆ ಏನ್ರ ಒಂದು ಷಡ್ಯಂತ್ರ ಇದೆ.
ನಿಮ್ದಲ್ಲ, ಈಗ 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 ಮಾಜಿ ಮುಖ್ಯಮಂತ್ರಿಗಳೇನಾದ್ರು ಬಂದಿದ್ರಲ್ಲ, ಅವ್ರು ಏನಾದ್ರು ಅದಕ್ಕೆ ಸಂದರ್ಶನ?
ಮಾಜಿ ಮುಖ್ಯಮಂತ್ರಿಗಳು ಅವ್ರ ಜೊತೆ ಸಂದರ್ಶನ ಮಾಡಿದ್ರು. ಯಾಕಂದ್ರೆ ಅವ್ರು ಬಹಿರಂಗವಾಗಿ ಒಂದು ಸರ್ತಿ ಅಭ್ಯರ್ಥಿ ಆಗಿದ್ಮೇಲೆ ವಿಷಯ ಮುಗೀತು. ನಾಮಾಂಕನ ಪತ್ರ ಹಾಕೋದು ತೆಗೆದು ಡೇಟ್ ಮುಗಿದ ಮೇಲೆ ಯಾಕಂದ್ರೆ ಯಾಕೆ ಮಾತಾಡ್ತಾನ?
ಇಲ್ಲ, ಯಾಕಂದ್ರೆ ಕೇಂದ್ರ ಸಚಿವರು ಒಂದ್ ಕಡೆ ಇ- ಇವಾಗ ಮಾತಾಡ್ತಾ ಹೇಳ್ತಾರೆ
ಈಗ ನಾವು ನೀವು ಹೆಚ್ಚಿಗೆ ಮಾತಾಡಿ ಅವ್ರಿಗೆ ಬೆಲೆ ಹೆಚ್ಚಿಗೆ ಕೊಡ್ಲತ್ತಿದೆ ಅಂತ ನನಗೆ ಅನಿಸ್ತದೆ. ಈ ವಿಷಯ ಮೇಲೆ ನಾವೇನು ಪರ್ಟಿಕ್ಯುಲರ್ ಹೆಚ್ಚಿಗೆ ಮಾತಾಡಿ
ಇಲ್ಲ, ಭಗವಂತ ಖೂಬಾರ್ ಏನಂದ್ರೆ ಇನ್ನ ಸಮಯ ಕಾಲ
ಸಮಯ ಕಾಲ ಇದೆಯಲ್ಲ.
ಇಲ್ಲ, ಅವ್ರು ಏನಲ್ಲತ್ತಾರ, ಸಮಾಜ ಒಗ್ಗಟ್ಟಾಗಿ ಇರ್ರಿ, ಚೆನ್ನಾಗಿರ್ರಿ ಅಂತ ಹೇಳತ್ತಾರ.
ಇದೆ ಇನ್ನ ಅಂತ ಅವ್ರು ಹೇಳೋದು. ಹಾ, ಹೌದು.
ಭಗವಂತ ಖೂಬಾ ಸಾಹೇಬ್ರಿಗೆ ಏನಿಲ್ಲ, ಅವ್ರು ನಮ್ಮ ಜೊತೆ ಸಮಾಜ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಬಟ್ ಅವ್ರಿಗೂ ತಗೊಂಡ್ ನಡ್ರಿ ಅಂತ ನಮಗೆ ಹೇಳತ್ತಾರ ಅವರು, ಅವ್ರಿಗೆ ಹೇಳತ್ತಿಲ್ಲ ಬರ್ರಿ ಅಂತ.
ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಭಗವಂತ್ ಖೂಬಾ ಹಾಗೂ ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರುವ ಉಮೇದುವಾರ ಸಾಗರ್ ಖಂಡ್ರೆ ಅವರ ನಾಮಪತ್ರಗಳು ಅಸಿಂಧುವಾಗಿದ್ದು, ಇವು ಒಂದಲ್ಲ ಒಂದು ದಿನ ತಿರಸ್ಕೃತಗೊಳ್ಳುವುದು ಗ್ಯಾರಂಟಿ ಎಂದು ನ್ಯಾಯವಾದಿಗಳು ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಜೈರಾಜ್ ಬುಕ್ಕಾ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವ ಅವರು, ಭಗವಂತ್ ಖೂಬಾ ಹಾಗೂ ಸಾಗರ್ ಖಂಡ್ರೆ ಅವರು ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಸಾಕಷ್ಟು ದೋಷಗಳಿವೆ. ಹಾಗಾಗಿ ಬೀದರ್ ಜಿಲ್ಲೆಯ ಮತದಾರ ಬಾಂಧವರು ಅವರಿಗೆ ಹಾಕುವ ಮತಗಳು ಅಸಿಂಧುಗೊಳ್ಳುವ ಸಂಭವವಿದ್ದು, ತಮ್ಮ ಮತಗಳು ಅಮೂಲ್ಯವಾಗಿರಬೇಕಾದರೆ ಸ್ವತಂತ್ರ ಅಭ್ಯರ್ಥಿಯಾದ ಹಾಗೂ ನ್ಯಾಯವಾದಿಯಾದ ಸಂಪೂರ್ಣವಾಗಿ ಬಲ್ಲವನಾದ ನಾನು ಮತ ಚಲಾಯಿಸುವಂತೆ ಮನವಿ ಮಾಡಿದರು. ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಚುನಾವಣಾಧಿಕಾರಿಗಳು ಪಾರದರ್ಶಕವಾಗಿ ಚುನಾವಣೆ ಕಾರ್ಯ ನಡೆಸುತ್ತಿಲ್ಲ ಎಂದು ಗಂಭೀರವಾಗಿ ಆರೋಪಿಸಿರುವ ಅವರು, ಪಾಪನಾಸ್ ಮಂದಿರದಲ್ಲಿ ಚುನಾವಣೆ ನಾಮಪತ್ರ ಸಲ್ಲಿಸಿದ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಪೂಜೆಗೈದು ನಾಮಪತ್ರ ಸಲ್ಲಿಸಿದ್ದಾರೆ. ಆದರೆ ಚುನಾವಣಾಧಿಕಾರಿಗಳಾದ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೌನ ವಹಿಸಿರುವುದು ಆಶ್ಚರ್ಯ ತಂದಿದೆ. ಹಾಗಾಗಿ ಇಲ್ಲಿ ಬೇರೆ ಚುನಾವಣಾಧಿಕಾರಿಗಳನ್ನು ನೇಮಿಸುವಂತೆ ಪತ್ರ ಬರೆಯುವುದಾಗಿ ಬುಕ್ಕ ತಿಳಿಸಿದರು. ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದಾಗಿನಿಂದ ಬೀದರ್ ಜಿಲ್ಲೆಯಲ್ಲಿ ಒಂದು ಸಹ ಕಾರ್ಖಾನೆ ಸ್ಥಾಪನೆಯಾಗಿಲ್ಲ, ನಿರುದ್ಯೋಗ ಸಮಸ್ಯೆ ತಾಂಡವವಾಡುತ್ತಿದೆ ಎಂದರು. ಅಭಿವೃದ್ಧಿ ಕಾಮಗಾರಿಗಳಿಲ್ಲ, ಸ್ವಲ್ಪದರಲ್ಲೂ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ. ಸ್ವಲ್ಪದನ್ನು ಮಾಡಿ ಹೆಚ್ಚು ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಿರುವ ಖೂಬಾ ಅವರ ಒರಟು ವರ್ತನೆಯಿಂದ ಇಂದು ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಬೇಕಾಯಿತು ಎಂದು ಸ್ಪಷ್ಟಪಡಿಸಿದರು. ನಾನು ಬಿಜೆಪಿಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಇಲ್ಲಿಯವರೆಗೆ ಸುಮಾರು ಮೂರು ದಶಕಗಳಿಗೂ ಅಧಿಕ ವರ್ಷದವರೆಗೆ ನಾನು ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಮೋದಿ ಸರ್ಕಾರವು ತನಗೆ ತನಗೆ ಡೆಪ್ಯೂಟಿ ಸಾಲಿಸಿಟರ್ ವನ್ನಾಗಿ ನೇಮಕ ಮಾಡಿತ್ತು. ಆದರೆ ಖೂಬಾ ಅವರು ತನ್ನ ಮನಸ್ಸಿಗೆ ನೋವುಂಟು ಮಾಡಿರುವ ಕಾರಣ ಪಕ್ಷ ತ್ಯಜಿಸುವುದಕ್ಕೆ ಮುಂದಾಗಿದ್ದೇನೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖರಾದ ಸಿದ್ದಗೊಂಡ ಸನ್ನೇಶ್ವರ್, ದಿಲೀಪ್ ಕುಮಾರ್, ಶೋಭಾ, ಕವಿತಾ ಸ್ವಾಮಿ, ವೆಂಕಟ್ ಉಪಸ್ಥಿತರಿದ್ದರು.
ಮಾತು ಹೇಳ್ತಾರೆ. ಈಗ ನಾನಂತೂ ತಮ್ಮ ಗಮನ ತರಿಸ್ತೇನೆ ಈ ಬೀದರ್ ಜಿಲ್ಲೆಯ ಮಾನ್ಯ ಜನತೆಗೆ. ಎಲ್ಲರೂ ಒಂಬತ್ತು ತಿಂಗಳಿಗೆ ಹುಟ್ಟುತ್ತಾರೆ, ಆದರೆ ನಿಮ್ಮನ್ನ ವಿಶೇಷವಾಗಿ ಹೇಳೋದಂದರೆ ನಾ ಏಳು ತಿಂಗಳಿಗೆ ಹುಟ್ಟಿದ ಮನುಷ್ಯ. ಎರಡು ತಿಂಗಳು ಈ ದೇಶವನ್ನು ಮೊದಲು ಕಂಡಿದ್ದೆ. ನನ್ನ ಬಳಿ ಧೈರ್ಯ ಇದೆ. ಧೈರ್ಯಂ ಸರ್ವತ್ರ ಸಾಧನಂ ಅಂತಕ್ಕಂಥ, ಹಿಮ್ಮತೆ ಖುದಾ ಹಿಮ್ಮತೆ ಮದ ಅಂತಕ್ಕಂಥ ಒಂದು ಇದರ ನಿಟ್ಟಿನಲ್ಲಿ ನಡೀತಕ್ಕಂಥವ್ರು ನಾವು. ಏನ್ರಿ ವಿಶೇಷವಾಗಿ ಹೇಳೆಂದರೆ ನಾನು ಪ್ರಸಿದ್ಧಿ ಹೋಗಿಲ್ಲ ಅಂದರೆ ಈ ಧೈರ್ಯ ಒಂದೇ ಕಾರಣ. ಎಂಥ ಪ್ರಕರಣಗಳು ಬಂದರು, ಯಾವೇ ವ್ಯಕ್ತಿ ಇದ್ದರು, ನನಗೆ ಯಾರು ಕಕ್ಷಿದಾರ ಕೊಟ್ಟರೆ ಅವನಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ, ಅದೇ ನನಗೆ ಹೆಸರುವಾಸಿಯಾದ ಕಾರಣ. ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ನನ್ನನ್ನು ನ್ಯಾಯ ದೇವತೆ ತಿಳ್ಕೊಂಡು ಅವ್ರಿಗೆ ಎಂಥ ಸಮಸ್ಯೆಗಳಿದ್ದರೂ ನನ್ನ ಆ ರೀತಿ ನಡ್ಕೊಂಡಿದ್ದಾರೆ ಇಡೀ ಬೀದರ್ ಜಿಲ್ಲೆ ಜನ. ಹೀಗಿರುವಲ್ಲಿ ನೋಡ್ರಿ, ಈಗ ಕುಟುಂಬ ರಾಜಕಾರಣ ಆಗಿದೆ. ಎರಡು ಸಲ ಭಗವಂತ್ ಖೂಬಾಜಿಯವರು, ಸನ್ಮಾನ್ಯ ಭಗವಂತ್ ಖೂಬಾಜಿಯವರು ಮಂತ್ರಿ ಆದಮೇಲೆ ಅವರಿಗೆ ಔಷಧ್ಯ ಮತ್ತು ಗೊಬ್ಬರದ ಸುತ್ತಮುತ್ತ ಇರೋ ಕಡೆ ನಶ ಏರಿ ಯಾವುದೇ ಶಬ್ದಗಳನ್ನು ಸರಿಯಾಗಿ ನ್ಯಾಲಿಗೆಯಿಂದ ಉಪಯೋಗ ಮಾಡ್ತಕ್ಕಂಥ ಅಹಂಕಾರ, ದುರಹಂಕಾರ, ದಂಬಾಗಿ ಇದು ನಾವು ಕಂಡಿದ್ದೀವಿ. ಹೀಗಾಗಿ ಎರಡುನೂರ ಹತ್ತು ಭಾಜಪಾ ಕಾರ್ಯಕರ್ತರು, ಇಪ್ಪತ್ತೆರಡು ಆಸ್ಪಿರೆಂಟ್ಸ್, ಎಂಟು ವಿಧಾನಸಭೆ ಕ್ಷೇತ್ರದ ಶಾಸಕರು, ಎಲೆಕ್ಟೆಡ್ ಆ್ಯಂಡ್ ಡಿಫಿಟೆಡ್ ಕ್ಯಾಂಡಿಡೇಟ್ಸ್, ಸುಮಾರು ಎಲ್ಲ ಸಂಘ ಸಂಸ್ಥೆಗಳು ಇಂಟರ್ನಲ್ ಅವರನ್ನು ಟಿಕೆಟ್ ಕೊಡಬೇಡ್ರಿ ಅಂತ ಹೇಳಿದ್ರು. ಆದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎಲ್ಲರ ಒಂದು ವಿಚಾರಕ್ಕೆ ವಿರುದ್ಧವಾಗಿ ಟಿಕೆಟ್ ಕೊಟ್ಟಿದ್ದಾರೆ. ಎಲ್ಲ ಕೂಡ ಉಪನ್ಯಾಸ ತಿಳಿಸ್ತಾರೆ.
ನಾನು ತಮ್ಮಲ್ಲಿ ಇನ್ನೊಂದೇನು ಹೇಳಿದ್ರೆ, ಇದು ಏನಿದೆ ಅವರು ಒಂದು ಒಂದು ಬಸವಣ್ಣಂದು ಒಂದು ವಚನ ಇದೆ, ನಾಯಿಯ ಹಾಲು ನಾಯಿ ಕುನ್ನಿಂಗಲ್ಲದೆ, ಅಂದ್ರೆ ಮರಿಗೆ ಪಂಚಾಮೃತಕ್ಕೆ ಸಲ್ಲದೇನೆ. ಈಗ ಇವ್ರೇನು ಎಲೆಕ್ಟೆಡ್ ಆದ್ರೆ ಅವ್ರ ಕುಟುಂಬಕ್ಕೆ ಅಷ್ಟೇ ಸೀಮಿತ, ನೋ ಅದರ್ ಸ್ಟ್ಯಾಂಡರ್ಡ್. ಏ ಯಾರು ನಾನು ನೋಡೋರು ಕೊಟ್ಟಿದ್ದು, ಯಾರಿಗೆ ನೋಡೋರು ಕೊಟ್ಟಿದ್ದು ಅವ್ರಿಗೆ ಕೇಳೋಗಂತಕ್ಕಂಥ ಮಾತನ್ನೇ ಅವ್ರು ಶಬ್ದ. ಯಾರ ಜೊತೆ ಒಳ್ಳೆಯ ಸ್ಪಂದನೆ, ಮತ್ತು ಯಾರು ಅವ್ರ ಮನೆಗೆ ಹೋಗಿದ್ದಾರೆ ಅವ್ರು ಯಾರು ಅವ್ರಿಗೆ ಓಟ್ ಮಾಡಲ್ಲ. ಸಾಕ್ಷಾತ್ ದೇವರು ಬಂದರೂ ಕೂಡ, ಮನುಷ್ಯರಲ್ಲ, ಆ ಭಗವಾನ್ ಬಂದರೂ ಕೂಡ ಅವ್ರಿಗೆ ಮತವನ್ನು ಚಲಾಯಿಸೆ ಮಾಡಲ್ಲ. ಅವ್ರ ಒರಟುವಾದ ಭಾಷೆ, ಅವ್ರ ಇಲ್ಲಿಗಲ್ ವರ್ಡ್ಸ್ಗಳು ಅವರನ್ನೇ ಈ ಅವರ ರಾಜಕೀಯನ ಅಂತ ಮಾಡ್ತಾ ಇದ್ದಾರೆ. ಬಹಳ ಜನ ಕೈಗಾರಿಕೆ ಇಂಡಸ್ಟ್ರೀಸ್, ಶ್ರೀಮಾನ್ ನರೇಂದ್ರ ಮೋದಿಜಿಯವರು, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಸಾಹೇಬರು ಅವಧಿಯಲ್ಲಿ ಯಾವುದೇ ಕೈಗಾರಿಕೆ ಸ್ಥಾಪನೆಗಳು ಬೀದರ್ ಜಿಲ್ಲೆಯಲ್ಲಿ ಆಗಿಲ್ಲ. ಪ್ರಥಮವಾಗಿ ನಿರುದ್ಯೋಗ ಸಮಸ್ಯೆಗಳ ಹೋಗಬೇಕಾದ್ರೆ ಕೈಗಾರಿಕೆ ಈ ಭಾ ಈ ಭಾಗದಲ್ಲಿ ಇಲ್ಲಿಯ ಒಂದು ವಾತಾವರಣ ನೋಡಿಕೊಂಡು ಯಾವ ಕೈಗಾರಿಕೆ ಸ್ಥಾಪನೆ ಮಾಡಬೇಕೆಂಬುದಕ್ಕೆ ನಾನು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೇನೆ.
ನರೇಂದ್ರ ಮೋದಿ ಅವರ ಟೈಮಲ್ಲಿ.
ಯಾವುದೇ ಬೀದರ್ನಲ್ಲಿ ಕೈಗಾರಿಕೆ ಅಭಿವೃದ್ಧಿಗಳ ಸ್ಥಾಪನೆಗಳು ಆಗಿಲ್ಲ. No is any industries development in the the honourable Prime Minister Narendra Modi ಇದು ಪೀರಿಯಡ್ದಲ್ಲಿ ಆಗಿಲ್ಲ ಅಂತ ನಂತರ ಏನ್ರಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದ ಯೋಜನೆಗಳು, ಅದು ರೈಲ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು, ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೆಲಿಕಾಮ್ ಕಮ್ಯುನಿಕೇಷನ್ ಇರ್ಬೋದು, ಬ್ಯಾಂಕ್ ಸೆಕ್ಟರ್ ಇರ್ಬೋದು, ವಿವಿಧ ಇಲಾಖೆಗಳೇನಿವೆ ಅವರು ಯೋಜನೆಗಳನ್ನು ಜನರಿಗೆ ಮುಟ್ಟಿಸಿ ತಿಳಿಸಿ ಏನಂಬುದನ್ನು ನಾವು ಪ್ರಯತ್ನ. ಮತ್ತು ರಾಜ್ಯ ಮತ್ತು ಕೇಂದ್ರದ ನಡುವೆ ಏನು ಯೋಜನೆಗಳಿವೆ ಅದು ಕೂಡ ಈ ಸಂಧಾನ ಮೂಲಕ, ಸಂವಾದ ಮೂಲಕವಾಗಿ ಯುವಕರಿಗೆ, ಜನರಿಗೆ, ವಿದ್ಯಾವಂತರಿಗೆ ಈ ಮುಟ್ಟಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೇವೆ. ಈ ಎಂಟು ಲೋಕಸಭಾ ಕ್ಷೇತ್ರಗಳ ವಿದ್ಯಾರ್ಥಿಗಳ ಹಾಗೂ ವೃತ್ತಿಪರ ರೈತರ, ಕಾರ್ಮಿಕರ ನಿರಂತರ ತಿಂಗಳು ತಿಂಗಳಿಗೊಮ್ಮೆ ಸಂವಾದವನ್ನು ಮಾಡ್ತೀವಿ. ಎವ್ರಿ ಒನ್ ಮಂತ್ಸ್ ಒಂದು ಸಂವಾದ ಕಾರ್ಯಕ್ರಮ, ಜನರ ಸಮಸ್ಯೆಗಳನ್ನು ತಿಳ್ಕೊಂಡು ನಾನು ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲು ಇದು ಮಾಡುತ್ತೇನೆ.
ಬಿಜೆಪಿ ಪಕ್ಷದಲ್ಲಿ ಪಕ್ಷದ ಧ್ವಜ ಸುಟ್ಟವರಿಗೆ ಮತ್ತು ಪಕ್ಷದ ಕಾರು ಒಡೆದು ಗೂಂಡಾಗಿರಿ ಮಾಡುವವರಿಗೆ ಮಾತ್ರ ಎಂಎಲ್ಎ ಎಂಪಿ ಟಿಕೆಟ್ ಕೊಡುವ ಪಕ್ಷವಾಗಿದೆ ಎಂದು ಬಿಜೆಪಿ ಜಿಲ್ಲಾ ಮುಖಂಡರ ವಿರುದ್ಧ ಜನಾರ್ದನ್ ಬಿರಾದಾರ್ ಗುಡುಗಿದರು. ಬೀದರ್ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಕ್ಷದಲ್ಲಿ ಪ್ರಾಮಾಣಿಕರ ಕಾರ್ಯಕರ್ತರಿಗೆ ಬೆಲೆ ಇಲ್ಲ.
ಗೂಂಡಾಗಿರಿ ಮಾಡುವವರಿಗೆ ಮಾತ್ರ ಬೆಲೆ ಇದೆ ಎಂದರು. ಬರೀ ಚುನಾವಣೆ ಬಂದಾಗ ಮರಾಠ ಸಮಾಜಕ್ಕೆ ಸ್ಥಾನಮಾನದ ಆಮಿಷ ಒಡ್ಡಿ ಮತಕ್ಕೆ ಸೀಮಿತಪಡಿಸಿ ನಂತರ ಅಧಿಕಾರಕ್ಕೆ ಬಂದಾಗ ದೂರ ತಳ್ಳುವ ದುರ್ಬುದ್ಧಿ ಬಿಜೆಪಿ ನಾಯಕರಿಗೆ ಇದೆ ಎಂದರು. ಪಕ್ಷದಿಂದ ಉಚ್ಚಾಟಿಸಿರುವ ಕುರಿತು ಕೇಳಿದ ಮಾಧ್ಯಮ ಪ್ರಶ್ನೆಗೆ ಉತ್ತರಿಸಿದ ಅವರು, ನಮಗೆ ಯಾವುದೇ ಸೂಚನೆ ಹಾಗೂ ಸಂದೇಶ ಕಳಿಸದೆ ನಮ್ಮನ್ನು ಉಚ್ಚಾಟಿಸಿರುವುದು ಖೂಬಾರ ದುರ್ನಡತೆ ಎದ್ದು ಕಾಣುತ್ತದೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ಭಗವಂತ ಖೂಬಾ ಅವರ ಸೋಲು ಕಟ್ಟಿಟ್ಟ ಬುತ್ತಿ. ವಿನಾಶಕಾಲಕ್ಕೆ ವಿಪರೀತ ಬುದ್ಧಿ ಬರುತ್ತದೆ. ಅದು ನಾವು ಖೂಬಾ ಅವರಲ್ಲಿ ಕಾಣುತ್ತಿದ್ದೇವೆ ಎಂದರು. ನಂತರ ಭಾಲ್ಕಿ ತಾಲೂಕಿನ ಬಿಜೆಪಿ ತಾಲೂಕಾ ಉಪಾಧ್ಯಕ್ಷ ಶರಣಪ್ಪ ಕಡಗಂಚಿ ಮಾತನಾಡಿ, ನಮಗೆ ಉಚ್ಚಾಟನೆ ಮಾಡಿರುವುದು ಸವಾಲಾಗಿ ಸ್ವೀಕರಿಸಿ ಸ್ವತಂತ್ರ ಅಭ್ಯರ್ಥಿಯಾದ ಡಾಕ್ಟರ್ ದಿನಕರ್ ಮೋರೆ ಅವರ ಗೆಲುವಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಮಂಡಲದ ಅಧ್ಯಕ್ಷರಾದ ರಾವ್ಸಾಬ್ ಬಿರಾದರ್, ಜನಾರ್ದನ್ ಬಿರಾದರ್, ಶರಣಪ್ಪ ಕಡಗಂಚಿ ಉಪಸ್ಥಿತರಿದ್ದರು.
का हमारा समर्थन है बोल के एक्स चीफ मिनिस्टर के सामने बोले, आपके समाज के ही बोले, उसके लिए उसके लिए आप क्या बोलते हैं?
हाँ, कुछ रहते साहब, हर सब नहीं सब, हाँ, कुछ समाज के हम समाज में रहते, कुछ इधर रहते, कुछ उधर रहते, लेकिन मेजर तो नाइन्टी परसेंट लोग तो अभी हमारे साथ में।
नहीं, मैं ये क्यों पूछ रहा हूँ बोले तो आप बोल रहे हैं इसी बार हंड्रेड परसेंट भगवंत खुबा को हराते बोल के बोल रहे हैं, लेकिन आपके समाज के ही नहीं, हम ये बीजेपी के साथ है बोल के बोल रहे हैं, इसीलिए आप क्या बोलते हैं?
सर, उनको गाड़ी भेज के और उनको डरा धमका के बुला के लेके लेके के लिए कल उसमें से आधे से ज्यादा लोग है ना, हमको कल फोन कर चुके, साहब हमारी मजबूरी जाना पड़ता है, बुलाए जाना पड़ता है बोल के गए। आधे लोग तो हमको फोन फोन करके गए।
कौन डरा के बुला रहे सर?
हाँ,
कौन डरा के बुला रहे?
फोन लगे नहीं, गाड़ी भेजे थे उनको।
नहीं, आप डरा के
देखो
कैंडिडेट कैंडिडेट
बुला रहे।
कैंडिडेट भगवंत खूबा
और वो राधा मोहन का बोलो।
जिसने देखो जिसने भी बोला है ना हम बीजेपी के साथ है, वो कितने साल से बीजेपी में काम कर रहे हैं वो उनका हिस्ट्री निकालो। बाद में मालूम होता है कि कौन मराठा ज्यादा बीजेपी के फेवर में काम किया, फेवर में वोट डाला है और अभी फेवर में।
और लास्ट टाइम राधा हमारे राधा अग्रवाल जी आए थे, इंचार्ज हमारे कर्नाटक के, हाँ, तो वहाँ पर उन्होंने किसी मराठी को एक फोन करके बात नहीं करे सर।
राधा मोहन अग्रवाल जी जो इंचार्ज है,
गुंडप्पा वकील साहब को बात करे, सुभाष कल्लूर साहब को बात करे, लिंगायत लीडर को बात करे, लेकिन एक मराठा लोगों को हमको एक सिंगल फोन तक नहीं करे आज तक।
ಸರ್, ಯಾರ ಕನ್ನಡದಾಗ ಬಂದ್ರ ಅವ್ರು ಅವ್ರು ಹೇಳಿಲ್ಲ. ನಿನ್ನೆ ಮರಾಠ ಸಮಾಜ ಮೀಟಿಂಗ್ ಆಯ್ತು, ಎಷ್ಟು ಮಂದಿ ಭಾಗಿಯಾಗಿದ್ರು ಮರಾಠ ಸಮಾಜ ಬಿಜೆಪಿ ಅಕೌಂಟ್ ಅವರು.
हाँ,
ಈಗ ಅವ್ರೇನ್ ಅಂತ ಇದ್ದಾರೆ, ಅಧ್ಯಕ್ಷ ಮಂದಿ ಇದು ಮಾಡಿದಾರೆ ಅಂತ ಯಾರ ಕನ್ನಡದಾಗ ಹೇಳೋದು ನಿಮಗೂ ಒಳ್ಳೇದು, ನ್ಯೂಸ್ ಅವರಿಗೂ ಒಳ್ಳೇದು.
ಏನ್ ಹೇಳಿ
ಈಗ ಅವ್ರೇನು ಸರ್.
बोले एमएलसी बना तो बोले हमको तो पार्टी में लेने को
किसको एमएलसी बना, एमएलसी किसको बनाते, किस व्यक्ति को बनाते हो बोले थे?
किसको भी मराठा समाज में किसको तो बनाओ बोले ना, हम इधर में हमको हमको नहीं चाहिए, किसको भी बुलाओ, हमको भी दिया तो खुशी है, नहीं भी दिया तो हमारे समाज को कितना तो दो ना।
नहीं,
हमको पार्टी में लेते टाइम साहब ये विश्व हिंदू परिषद के बड़े बड़े लीडर हमारे घर में रात को दो बजे आए, रात को दो बजे तुम पार्टी ज्वाइन करो, हिंदू के लिए काम करो। हम तो हिंदू को हम हमारे जमशा हम हिंदू हिंदू है।
अब कहाँ है विश्व हिंदू परिषद के कार्यकर्ता आपके घर में आए सो लोग?
घर में आए थे ना विश्व हिंदू परिषद कार्यकर्ता, गोपाल जी मेरे घर पे आए थे।
और गोपाल जी अब क्या बोलते, कहाँ पर है लोग?
गोपाल जी बोलते साहब अभी हमारे हाथ में कुछ नहीं, अभी वो पार्टी लोकल स्टेट में देखो आप, अभी मैं तो वहाँ का इंचार्ज भी नहीं, प्रभारी भी नहीं, अभी कुछ नहीं कर सकता। गोपाल जी बात करें हम सुबह, गोपाल जी बोले देखो अभी
साहब साहब अभी आप क्या बोले, पार्टी का झंडा जलाए वाले को, पार्टी का ऑफिस तोड़े वाले को, उनका नाम बोले तो बहुत अच्छा।
डी के सीताराम प्रकाश खंडरे, हम क्या जो है सो है, आपको भी पता है, हमारे मुझसे सुनना है तो सुनो, डी के सीताराम और प्रकाश खंडरे और शरणु सलगर तो मिनिस्टर का गाड़ी तोड़ा, गाड़ी के ऊपर पत्थर फेंके। उस दिन हम भी थे उस टाइम, वो तिरंगा रैली में तिरंगा यात्रा चल रहा था, उस टाइम पत्थर फेंके, हम था उस टाइम, हम थे उस टाइम।
नहीं, डी के सिद्धराम तो अब नहीं है ना, उन्हें पार्टी में नहीं है ना।
अभी पार्टी में नहीं तो उनके साथ में घूम रहे ना, उनको साथ में क्यों घुमा रहे फिर? वो उनके जात क्या बोल के घुमा रहे क्या?
नहीं, उन वो अब उन्हें J D S B J P alliance.
जे वो JDS में भी नहीं डी के सिद्धराम, जेडीएस में भी नहीं डी के सिद्धराम
हम्म।
नहीं। इसका मतलब क्या साहब बोलोगे? अभी हमारे मन में एक ऐसा आ रहा है कि हमारे ऊपर अन्याय हो रहा है, अन्याय हो रहा है, अन्याय अन्याय हो रहा है। देखो ना कितना, आपको भी पता है, आप तो हमसे ज्यादा पब्लिक में घूमते हैं, आप आपको तो हमसे ज्यादा तजुर्बा रहता है, हमारे पर अन्याय हो रहा है।
नहीं, आपके अ,
टिकट देते बोल के हमको पांच साल से बोल रहे थे टिकट दे रहे, मराठा समाज को टिकट दे रहे, टिकट तो दिए नहीं, फिर भी हम पार्टी का काम करें, दिल जान से काम करें, साम दाम दंड पैसा हमारा खुद का पैसा खर्चा करके हम पार्टी का काम करें। और ये अभी परसों हमको कल सुबह सीधा पार्टी से निकाला बोल के हमको मैसेज आता है, तो हमारे ऊपर अन्याय हो रही है। यह अन्याय हम आपके थ्रू उनको बताना चाहते हैं, अन्याय मत करो, ऐसा करने से पार्टी खत्म होती है। और पार्टी में गुलाम जैसे लोगों को पार्टी में ना पोस्ट देकर उनको ना पार्टी प्रोटोकॉल बोल के सब कुछ स्टेज पे बिठाते। लास्ट तीन महीने पहले हुमनाबाद में प्रोग्राम था, तो हम उधर स्टेज के ऊपर गए तो हमको बोलो पार्टी प्रोटोकॉल लेकर के हमको स्टेज से नीचे उतारे। इतना अपन सहन करने के बाद हम भी हम हम भी हमारा आत्मा हिलाएंगे ना, हम क्या चुप बैठे, कैसे चुप बैठ सकते? हमारा अपमान होता है वहाँ पे पार्टी में, बार बार हमको अपमान करते पार्टी में, क्यों हम मराठा समाज के बोल के अन्याय हो रहा है हमारे ऊपर, ऐसा हमारे का भी हमारे मन में कैसा ठान ले रहे कि हमारे समाज पर अन्याय कर रहे। इसके लिए हमारा आवाज दिल्ली तक हमको पहुंचाना आवाज करके हमने टिकट, अभी हमारे डॉक्टर साहब खड़े रहे उनके साथ हम काम कर रहे। और पार्टी वाले भी हमको पार्टी में जब लिए, जब बोले समाज में तुम अच्छे हैं, समाज तुम्हारे पीछे है, समाज को न्याय मिलता है तुम्हारे करके हमको पार्टी में ज्वाइन करके लेने लिए। उसके बाद में फिर हम समाज को छोड़ के अगर हम रहेंगे तो हमको पार्टी में भी कोई वैल्यू नहीं रहता है। हमारा समाज हमारे साथ में करके हमको लोग पूछ रहे हैं, हमारा समाज हमारे साथ में है। अभी उनके पैर के नीचे की अभी मट्टी निकल जा रही, अभी वो घबर गए,
यहाँ के कैंडिडेट भगवंत खुबा साहब, अभी उनको डर लग रहा है कि अभी मैं हार जाता हूँ, और हार हार तो उनकी पक्का है, अभी तो पक्का है, क्योंकि हम सीधे सीधे लोग काम कर रहे थे, हम कुछ उनको ज्यादा खिलाफ भी नहीं कर रहे थे। हम हमारे हमारे न्याय मांगने के लिए हमने काम करना चालू किए थे, तो हमारे न्याय मांगने को वो हमको पार्टी से निकालते। अभी तो उसको पक्का हराते हम, अभी तो उसको छोड़ते ही नहीं। अभी तो हम जोर से काम करते उनके खिलाफ। हमारे ऊपर अन्याय हो रहा है, आपकी तरह आपकी हिसाब से आपके थ्रू हम स्टेट तो और सेंट्रल को भी हम बताना चाहते हैं कि यहाँ पे लोकल में आके देखो मराठा समाज के ऊपर कितना अन्याय हो रहा है। हमारे समाज के ऊपर जो पार्टी का प्रामाणिक कार्यकर्ता है उसके ऊपर अन्याय कर रहे हैं। उनके जूते उठाने वाले को, उनको पानी का बॉटल हाथ में देने वाले को पार्टी में उनको सम्मान मिलता है। और स्वाभिमान से हम काम कर रहे हैं, हम स्वाभिमानी लोग हैं। मराठा समाज तो ना सालों साल मराठा समाज का इतिहास है कि सालों साल से हम स्वाभिमानी से जीते। हम किसके साथ घर के हमके घर के सामने किसके रुकने का हमको आदत नहीं है। सर हमको पार्टी से हमारे बहुत अन्याय हुआ हमारे ऊपर, यह अन्याय है ना हम सहन नहीं कर रहे इधर। हम रात भर सोए नहीं, हमारे ऊपर अन्याय क्यों कर रहे हैं लोग करके। तो अभी तो हम पक्का डिसाइड करें, अभी तो हमको खुला करे ये लोग तो पार्टी में निकाल के ना उल्टा खुला करे खिलाफ करने को। अभी तो उनको दिखाते हम अभी मराठा समाज के ऊपर अन्याय करने से क्या होता है और मराठा समाज क्या करता है।
अन्याय किस अन्याय किस किस विध विध।
ಲೋಕಸಭಾ ಚುನಾವಣೆಯ ಎರಡನೇ ರಾಜ್ಯದಲ್ಲಿ ಮೊದಲನೇ ಹಂತದ ಮತದಾನ ಇಂದು ನಡೆಯಿತು. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳು ಸೇರಿದಂತೆ ದೇಶದ ಎಂಬತ್ತೆಂಟು ಕ್ಷೇತ್ರಗಳಿಗೆ ಮತದಾನ ನಡೆದಿದೆ. ಒಂದು ಸಾವಿರದ ಎರಡುನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಜನಾದೇಶ ಬಯಸಿದ್ದಾರೆ. ರಾಜ್ಯದ ಕೆಲವು ಮತಕ್ಷೇತ್ರದಲ್ಲಿ ನಡೆದಂಥ ಘಟನೆಗಳನ್ನು ನೋಡೋಣ ಬನ್ನಿ. ಚಾಮರಾಜನಗರ ತಾಲೂಕಿನ ಮಹದೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂಡಿಗನತ್ತ ಗ್ರಾಮದಲ್ಲಿ ಮತದಾನ ಬಹಿಷ್ಕರಿಸಿದ್ದ ಗ್ರಾಮಸ್ಥರು ಮತಗಟ್ಟೆಯ ಮೇಲೆ ಕಲ್ಲು ತೂರಾಟ ನಡೆಸಿ ಇವಿಎಂ ಹಾನಿ ಮಾಡಿದ್ದಾರೆ. ಮತ್ತೊಂದೆಡೆ ಬೆಂಗಳೂರಿನ ಮಂಜುನಾಥ್ ನಗರದ ಗೌತಮ್ ಕಾಲೇಜಿನಲ್ಲಿ ಮತ ಹಾಕಲು ಬಂದ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಬಿ ವಿ ಶ್ರೀನಿವಾಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಿಂದ ಚೊಂಬು ಖಾಲಿ ಸಿಲಿಂಡರ್ ಪ್ರದರ್ಶನ ಮಾಡಲಾಯಿತು. ಮತ್ತೊಂದೆಡೆ ಚುನಾವಣೆಯಲ್ಲಿ ಮತದಾನ ಪ್ರಮಾಣವನ್ನು ಹೆಚ್ಚಿಸಲು ಶ್ರಮಿಸುತ್ತಿರುವ ಜಿಲ್ಲಾ ಸ್ವೀಪ್ ಸಮಿತಿ ಕೈಮಗ್ಗದ ರೇಷ್ಮೆ ಸೀರೆಗಳಲ್ಲೂ ಜಾಗೃತಿ ಸಂದೇಶವನ್ನು ಮುದ್ರಿಸಿದೆ. ಜಿಲ್ಲಾ ಚುನಾವಣಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಸಿ ಟಿ ಶಿಲ್ಪಾ ನಗ್ಗ, ಜಿಲ್ಲಾ ಸ್ವೀಪ್ ನೋಡಲ್ ಅಧಿಕಾರಿ ಲಕ್ಷ್ಮಿ ಹಾಗೂ ಚಾಮರಾಜನಗರ ಸಹಾಯಕ ಚುನಾವಣಾಧಿಕಾರಿ ಸವಿತಾ ಸೇರಿದಂತೆ ಉನ್ನತ ಅಧಿಕಾರಿಗಳು ಮತದಾನದ ದಿನ ಆ ಸೀರೆಗಳನ್ನು ಧರಿಸಿ ಮಿಂಚಿದರು. ಬಿಜೆಪಿಯ ಭಾಲ್ಕಿ ತಾಲೂಕು ಘಟಕದ ಉಪಾಧ್ಯಕ್ಷ ಉದಯ್ ಕುಮಾರ್ ಮೂಲ್ಗೆ, ಒಬಿಸಿ ಮೋರ್ಚಾದ ಜಿಲ್ಲಾ ಘಟಕದ ಕಾರ್ಯದರ್ಶಿ ಮಲ್ಲಾರೆಡ್ಡಿ ಮುರಾಳ್ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಭಾಲ್ಕಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಪಕ್ಷದ ಧ್ವಜ ಕೊಟ್ಟು ಮೂಲ್ಗೆ, ಮುರಾಳ್ ಹಾಗೂ ಅವರ ಬೆಂಬಲಿಗರನ್ನು ಕಾಂಗ್ರೆಸ್ಗೆ ಬರಮಾಡಿಕೊಂಡರು. ಕಾಂಗ್ರೆಸ್ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಮೂಲ್ಗೆ, ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಬಾಬುರಾವ್ ಪಾಟೀಲ್ ತಾಳಮಡಗಿ, ಮುಖಂಡರಾದ ರಮೇಶ್ ಪ್ರಭಾ, ಧನರಾಜ್ ಪಾಟೀಲ್, ರಾಜೇಂದ್ರ ಪಾಟೀಲ್, ಉಮೇಶ್ ಕುಲಕರ್ಣಿ, ಗೋರಖ್ ಶ್ರೀಮಾಳೆ, ಘಾಳೆಪ್ಪ ಮಾಸ್ಟರ್, ಪಿಂಟು ಠಾಕೂರ್, ಪ್ರಮೋದ್ ಮೂಲ್ಗೆ, ಅವಿನಾಶ್ ಮೂಲ್ಗೆ, ಪ್ರಭುಲಿಂಗ್ ಪ್ರಭಾ, ಮಂಜುನಾಥ್ ಮೇತ್ರಸ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಇದಿಷ್ಟು ಈ ದಿನದ ಪ್ರಮುಖ ಸುದ್ದಿಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.